ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 46ನೇ ಪ್ರಶ್ನೆನ ನೋಡೋಣ. Consider the following statements. Statement 1 ಕೊಟ್ಟಿದ್ದಾರೆ, European Parliament approved the Net Zero Industry Act recently. Statement 2 ಬಂದ್ಬಿಟ್ಟು, the European Union intends to achieve the carbon neutrality by 2040 and therefore aims to develop all of its own clean technology by that time. Which of the following is correct in respect to the above statement ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ನೆಟ್ ನ್ಯೂಟ್ರಾಲಿಟಿ ಅಂದರೆ, ಕಾರ್ಬನ್ ನ್ಯೂಟ್ರಾಲಿಟಿ ಅಂದರೆ ಏನು? ಎಷ್ಟು ಕಾರ್ಬನ್ ಡೈಆಕ್ಸೈಡ್ ಎಮಿಟ್ ಆಗುತ್ತಲ್ಲ, ಅಷ್ಟೇ ಅಬ್ಸಾರ್ಬ್ ಮಾಡಬೇಕು. ಅದನ್ನ ಕಾರ್ಬನ್ ನ್ಯೂಟ್ರಾಲಿಟಿ ಅಥವಾ ನೆಟ್ ನ್ಯೂಟ್ರಾಲಿಟಿ ಅಂತ ಹೇಳಿ ಕರೀತಾರೆ. ಇದು ಬಂದ್ಬಿಟ್ಟು ಪ್ಯಾರಿಸ್ ಅಗ್ರಿಮೆಂಟ್ ಅಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಆಗಿತ್ತು. ಸೊ ಇದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ನಾವೊಂದು ಆರ್ಟಿಕಲ್ಗೆ ಹೋದ್ರೆ ಇಲ್ಲಿ ನಾವು ನೋಡ್ಬೋದು, "How is carbon neutrality and how it can be achieved by 2050? With European climate law, the European Union is committed to carbon neutrality by 2050" ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಕೊಟ್ಟಿರೋದು 2040 ಆಗುತ್ತೆ. ಸೊ ಸ್ಟೇಟ್ಮೆಂಟ್ 2 ತಪ್ಪಿದೆ, ಸ್ಟೇಟ್ಮೆಂಟ್ 1 ಕರೆಕ್ಟ್ ಇದೆ. ಸೊ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. Statement 1 is incorrect, but statement 2 is correct. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.